ಸ್ನೇಹಿತರೆ, ನಾವು ಪ್ರತಿದಿನ ಹಗಲು ರಾತ್ರಿ ವಿನಿಮಯವನ್ನು ನೋಡುತ್ತೇವೆ. ಆದರೆ ಒಂದು ಬಾರಿ ಆಳವಾಗಿ ಯೋಚಿಸಿ ನೋಡಿ. ರಾತ್ರಿಯ ಗಾಢ ಕತ್ತಲೆಯಲ್ಲಿ ತೆರೆದ ಆಕಾಶದ ಕೆಳಗೆ ನಿಂತಾಗ ಸುತ್ತಲೂ ಕತ್ತಲೆ ಮಾತ್ರ. ಮೇಲೆ ಲಕ್ಷಾಂತರ ನಕ್ಷತ್ರಗಳು ಮಿನುಗುತ್ತಿವೆ. ಆ ಸಮಯದಲ್ಲಿ ಸೂರ್ಯ ಕಾಣಿಸುವುದೇ ಇಲ್ಲ. ಆದರೆ ಸೂರ್ಯ ಎಲ್ಲಿಗೆ ಹೋಗಿರುತ್ತಾನೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಬಹುಶಃ ನೀವು ಬಾಲ್ಯದಲ್ಲಿ ಈ ಪ್ರಶ್ನೆಯನ್ನು ಕೇಳಿರಬಹುದು, ರಾತ್ರಿ ಬಂದಾಗ ಸೂರ್ಯ ಎಲ್ಲಿಗೆ ಹೋಗುತ್ತಾನೆ ಎಂದು. ಅನೇಕರಿಗೆ ಸೂರ್ಯ ಮುಳುಗುತ್ತಾನೆ ಎಂಬ ಭ್ರಮೆ ಇರುತ್ತದೆ. ಆದರೆ ಸೂರ್ಯ ನಿಜವಾಗಿಯೂ ಮುಳುಗುತ್ತಾನೆಯೇ ಅಥವಾ ಅದು ಕೇವಲ ನಮ್ಮ ಕಣ್ಣುಗಳಿಗೆ ಕಾಣುವ ಭ್ರಮೆಯೇ? ಇಂದಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳುವುದು, ರಾತ್ರಿ ನಿಜವಾಗಿಯೂ ಏಕೆ ಉಂಟಾಗುತ್ತದೆ? ರಾತ್ರಿಯಲ್ಲಿ ಸೂರ್ಯ ಎಲ್ಲಿ ಇರುತ್ತಾನೆ? ಭೂಮಿಯ ಮೇಲೆ ಯಾವಾಗಲೂ ಹಗಲು ಮಾತ್ರ ಇರುವ ಸ್ಥಳಗಳಿವೆಯೇ? ಯಾವಾಗಲೂ ರಾತ್ರಿ ಮಾತ್ರ ಇರುವ ಪ್ರದೇಶಗಳಿವೆಯೇ? ಮತ್ತು ನಿಮಗೆ ಗೊತ್ತೇ, ಭೂಮಿಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಸೂರ್ಯ ಮುಳುಗದೇ ಇರುವ ಸ್ಥಳಗಳು ಇವೆ. ಹೌದು, ಇದು ನಿಜ. ಆದರೆ ಸೂರ್ಯ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಮ್ಮ ಮುಂದೆ ಹೇಗೆ ಕಾಣಬಹುದು? ರಾತ್ರಿ ಎಂದು ಬರದೇ ಇದ್ದರೆ ನಮ್ಮ ಜೀವನ ಹೇಗಿರುತ್ತಿತ್ತು? ಇಂದು ನಾವು ಒಂದು ವೈಜ್ಞಾನಿಕ ಯಾತ್ರೆಗೆ ಹೊರಟಿದ್ದೇವೆ. ಅಲ್ಲಿ ರಾತ್ರಿಯ ಹಿಂದಿರುವ ನಿಜವಾದ ರಹಸ್ಯವನ್ನು ಅನಾವರಣ ಮಾಡಿಕೊಳ್ಳುತ್ತೇವೆ. ನೀವು ಕೇಳಿ ಆಶ್ಚರ್ಯಗೊಳ್ಳಬಹುದು, ಸೂರ್ಯ ಯಾವತ್ತೂ ತನ್ನ ಸ್ಥಾನದಿಂದ ಚಲಿಸುವುದೇ ಇಲ್ಲ. ಅದು ಉದಯಿಸುವುದಿಲ್ಲ, ಅಸ್ತಮಿಸುವುದಿಲ್ಲ, ವಿಶ್ರಾಂತಿಗೂ ಹೋಗುವುದಿಲ್ಲ. ಹಾಗಿದ್ದರೆ ಪ್ರಶ್ನೆ ಇನ್ನಷ್ಟು ಗಾಢವಾಗುತ್ತದೆ. ರಾತ್ರಿಯಲ್ಲಿ ಸೂರ್ಯ ಏಕೆ ಕಾಣಿಸುವುದಿಲ್ಲ? ನಾವು ಅವನನ್ನು ಎಲ್ಲಿಗೆ ಕರೆದುಕೊಳ್ಳುತ್ತೇವೆ? ಇದು ಹೇಗೆ ಸಂಭವಿಸುತ್ತದೆ? ಈ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳಲು ಮೊದಲು ನಮ್ಮ ಭೂಮಿಯ ಸ್ವರೂಪವನ್ನು ತಿಳಿದುಕೊಳ್ಳಬೇಕು. ನಾವು ನೆಲದ ಮೇಲೆ ನಿಂತಾಗ ಭೂಮಿ ಚಪ್ಪಟೆಯಾಗಿ ನಿಶ್ಚಲವಾಗಿ ಕಾಣಬಹುದು. ಆದರೆ ವಾಸ್ತವದಲ್ಲಿ ಭೂಮಿಯು ಪೂರ್ಣ ಗುಂಡಾಗಿರುವ ಗೋಳದಂತಿದ್ದು ನಿರಂತರವಾಗಿ ತಿರುಗುತ್ತಲೇ ಇರುತ್ತದೆ. ನೀವು ಭೂಮಿಯ ಮೇಲಿನಿಂದ ಮೇಲಕ್ಕೆ, ಅಂದರೆ ವಾತಾವರಣದ ಮೇಲಿನ ಅಂತರಿಕ್ಷದ ಕಡೆಗೆ ಚಲಿಸುತ್ತಿದ್ದಂತೆ ಭೂಮಿಯ ನಿಜವಾದ ಆಕಾರವು ಹಂತ ಹಂತವಾಗಿ ಸ್ಪಷ್ಟವಾಗಿ ಕಾಣಲು ಆರಂಭಿಸುತ್ತದೆ. ಎತ್ತರ ಹೆಚ್ಚಾದಂತೆ ನೀವು ಭೂಮಿಯ ದೊಡ್ಡ ಭಾಗವನ್ನು ಗಮನಿಸಬಹುದು. ಅಂತರಿಕ್ಷವನ್ನು ತಲುಪಿದಾಗ ಇಡೀ ಭೂಮಿಯು ಒಂದು ಬೂದು ಬಣ್ಣದ ದೊಡ್ಡ ಚೆಂಡಿನಂತೆ ಗೋಚರಿಸುತ್ತದೆ. ಅದು ಬಾಹ್ಯಾಕಾಶದಲ್ಲಿ ತೇಲುತ್ತಿರುವ ದೈತ್ಯ ಫುಟ್ಬಾಲ್ ಅಂತೆ ಕಾಣುತ್ತದೆ. ಈ ಅಸಾಧಾರಣ ಗೋಳದ ವ್ಯಾಸ ಸುಮಾರು ಹನ್ನೆರಡು ಸಾವಿರದ ಏಳ್ನೂರ ನಲವತ್ತೆರಡು ಕಿಲೋಮೀಟರ್. ಆಶ್ಚರ್ಯವೆಂದರೆ ನಾವು ಎಲ್ಲರೂ ಈ ಗೋಳದ ಹೊರಗಿನ ಸುರುಳಿಯ ಮೇಲ್ಮೈಯಲ್ಲೇ ವಾಸಿಸುತ್ತೇವೆ. ಅಂದರೆ ನಾವು ಸ್ಥಿರ ನೆಲದ ಮೇಲೆ ನಿಂತಿದ್ದೇವೆ ಎಂದು ಭಾಸವಾದರೂ ವಾಸ್ತವದಲ್ಲಿ ನಾವು ಬ್ರಹ್ಮಾಂಡದಲ್ಲಿ ತೇಲುತ್ತಿರುವ ಒಂದು ದೈತ್ಯ ಗೋಳದ ಮೇಲಂಚಿನಲ್ಲೇ ನಿಂತಿದ್ದೇವೆ. ಇದು ವಿಚಿತ್ರವಾದರೂ ಅದ್ಭುತವಾದ ಕಲ್ಪನೆ ಅಲ್ಲವೇ? ಈಗ ಒಂದು ಉದಾಹರಣೆ ಕಲ್ಪಿಸಿ ನೋಡಿ. ನೀವು ಒಂದು ತಿರುಗುವ ಕುರ್ಚಿಯಲ್ಲಿ ಕುಳಿತು ನಿಮ್ಮ ಮುಖವನ್ನು ಒಂದು ದೀಪದ ಕಡೆಗೆ ತಿರುಗಿಸುತ್ತೀರಿ ಎಂದು ಊಹಿಸಿ. ಆಗ ಬೆಳಕು ನಿಮ್ಮ ಮುಖದ ಮೇಲೆ ಬೀಳುತ್ತದೆ. ಆದರೆ ಕುರ್ಚಿ ನೇರವಾಗಿ ತಿರುಗಿ ನಿಮ್ಮ ಬೆನ್ನು ದೀಪದ ಕಡೆ ತಿರುಗುತ್ತಿದ್ದಂತೆ ನಿಮ್ಮ ಮುಖ ತಕ್ಷಣ ಕತ್ತಲೆಗೆ ಹೋಗುತ್ತದೆ. ಗಮನಿಸಿ, ಇಲ್ಲಿ ದೀಪವು ಒಂದೇ ಸ್ಥಳದಲ್ಲಿದೆ, ಅದು ಚಲಿಸುತ್ತಿಲ್ಲ. ಆದರೂ ನಿಮಗೆ ಕೆಲವೊಮ್ಮೆ ಬೆಳಕು, ಕೆಲವೊಮ್ಮೆ ಕತ್ತಲೆ ಅನುಭವವಾಗುತ್ತದೆ. ಕಾರಣ ನೀವು ಕುರ್ಚಿಯೊಂದಿಗೆ ತಿರುಗುತ್ತಿರುವುದು. ಭೂಮಿಯಲ್ಲಿಯೂ ಇದೇ ಘಟನೆ ಸಂಭವಿಸುತ್ತದೆ. ಸೂರ್ಯ ಯಾವತ್ತೂ ಸ್ಥಿರ, ಭೂಮಿಯ ತನ್ನ ಅಕ್ಷದ ಮೇಲೆ ತಿರುಗುತ್ತಿರುತ್ತದೆ.
ಭೂಮಿಯ ಯಾವ ಭಾಗವು ಸೂರ್ಯನನ್ನು ಎದುರಿಸುತ್ತದೆಯೋ ಅಲ್ಲಿ ಹಗಲು ಇರುತ್ತದೆ. ಆ ಭಾಗವು ತಿರುಗಿ ಸೂರ್ಯನಿಂದ ದೂರವಾದಾಗ ಅಲ್ಲಿ ರಾತ್ರಿ ಉಂಟಾಗುತ್ತದೆ. ಅಂದರೆ ಸೂರ್ಯ ಅಸ್ತಮಿಸುವುದಿಲ್ಲ, ನಾವು ಮಾತ್ರ ಸೂರ್ಯನಿಂದ ದೂರವಾಗುತ್ತೇವೆ. ನೀವು ಬಾಹ್ಯಾಕಾಶದಿಂದ ಭೂಮಿಯನ್ನು ನೋಡಿದರೆ ಇದು ನಿಮಗೆ ಸ್ಪಷ್ಟವಾಗಿ ಕಾಣಿಸುತ್ತದೆ. ಭೂಮಿಯ ಒಂದು ಭಾಗವು ಯಾವತ್ತೂ ಸೂರ್ಯನ ಬೆಳಕಿನಲ್ಲಿ ಮುಳುಗಿರುತ್ತದೆ, ಇನ್ನೊಂದು ಭಾಗವು ಕತ್ತಲೆಯಲ್ಲಿ ಮುಳುಗಿರುತ್ತದೆ. ಅಂದರೆ ಭೂಮಿಯ ಅರ್ಧ ಭಾಗದಲ್ಲಿ ಹಗಲು, ಇನ್ನೊಂದು ಅರ್ಧದಲ್ಲಿ ರಾತ್ರಿ. ಒಂದು ಕ್ಷಣ ಕಲ್ಪಿಸಿ ನೋಡಿ, ನಿಮ್ಮ ಜೀವನದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳು ಹಗಲು ಇದ್ದರೆ ಎಂದಿಗೂ ಮುಗಿಯದ ದಿನ. ಕತ್ತಲೆಯೇ ಇಲ್ಲ, ರಾತ್ರಿಯ ನಿರೀಕ್ಷೆಯೇ ಇಲ್ಲ, ಎಲ್ಲೆಡೆ ಬೆಳಕು ಮಾತ್ರ. ಕೇಳಲು ಆಶ್ಚರ್ಯವಾಗುತ್ತದೆ ಅಲ್ಲವೇ? ಆದರೆ ಉತ್ತರ ಹೌದು, ಇದು ಸಂಪೂರ್ಣವಾಗಿ ಸಾಧ್ಯ. ಮತ್ತು ಇದಕ್ಕಾಗಿ ನಿಮಗೆ ಯಾವುದೇ ಮಂತ್ರತಂತ್ರಗಳ ಅಗತ್ಯವಿಲ್ಲ. ಅಗತ್ಯವಿರುವುದು ಕೇವಲ ವಿಜ್ಞಾನ. ಇದರಲ್ಲಿ ಅತ್ಯಂತ ಆಸಕ್ತಿದಾಯಕ ಸಂಗತಿ ಏನೆಂದರೆ, ಈ ಅನುಭವವನ್ನು ಪಡೆಯಲು ಎರಡು ವಿಭಿನ್ನ ವಿಧಾನಗಳು ಇವೆ. ಮೊದಲ ವಿಧಾನ ಸ್ವಲ್ಪ ಕಷ್ಟ, ಆದರೆ ಅದು ನಿಮ್ಮ ಮನಸ್ಸನ್ನು ಮಿಂಚಿಸುವಷ್ಟು ಅದ್ಭುತ. ಮತ್ತೊಂದು ವಿಧಾನ ತುಂಬ ಸುಲಭ. ನೀವು ಮಾಡಬೇಕಾಗಿರುವುದು ನಿಮ್ಮ ಚೀಲಗಳನ್ನು ಪ್ಯಾಕ್ ಮಾಡುವುದು ಮಾತ್ರ. ಹೀಗಾಗಿ ಮೊದಲು ಮೊದಲ ವಿಧಾನವನ್ನು ಅರ್ಥ ಮಾಡಿಕೊಳ್ಳೋಣ. ಕಲ್ಪಿಸಿ ನೋಡಿರಿ, ನೀವು ಭಾರತದಲ್ಲಿ ನಿಂತಿದ್ದೀರಿ ಮತ್ತು ಸೂರ್ಯನು ನಿಧಾನವಾಗಿ ಪಶ್ಚಿಮ ದಿಕ್ಕಿನಲ್ಲಿ ಅಸ್ತಮಿಸುತ್ತಿರುವುದನ್ನು ನೋಡುತ್ತಿದ್ದೀರಿ. ಈಗ ಭೂಮಿಯ ತಿರುಗುವಿಕೆಯ ವಿಪರೀತ ದಿಕ್ಕಿನಲ್ಲಿ, ಅಂದರೆ ಪಶ್ಚಿಮದ ಕಡೆಗೆ ಅಮೆರಿಕದತ್ತ ನೀವು ಚಲಿಸುತ್ತಿದ್ದೀರಿ ಎಂದು ಊಹಿಸಿ. ಈ ದಿಕ್ಕಿನಲ್ಲಿ ಚಲಿಸುವಾಗ ನೀವು ಸೂರ್ಯನ ಬೆಳಕನ್ನು ಹಿಡಿಯುತ್ತಿರುವ ಅನುಭವ ಆಗುತ್ತದೆ. ಅಂದರೆ ನೀವು ಮುಂದೆ ಚಲಿಸಿದಂತೆ ಸೂರ್ಯನು ನಿಮ್ಮ ಪಕ್ಕದಲ್ಲೇ ಓಡುತ್ತಿರುವಂತೆ, ನಿಮ್ಮೊಂದಿಗೆ ಪ್ರಯಾಣಿಸುತ್ತಿರುವಂತೆ ಕಾಣುತ್ತದೆ. ನೀವು ಆಕಾಶದಲ್ಲಿ ಪ್ರಯಾಣಿಸುತ್ತಿರುವಾಗ ಸೂರ್ಯನ ಬೆಳಕು ನಿಮ್ಮೊಂದಿಗೆ ಚಲಿಸುತ್ತಿರುವಂತೆ ನಿಮಗೆ ಅನುಭವವಾಗುತ್ತದೆ. ಮತ್ತು ನಿಮ್ಮ ವಿಮಾನ ಅಮೆರಿಕ ತಲುಪುವಷ್ಟರಲ್ಲಿ ಅಲ್ಲಿ ಈಗಾಗಲೇ ಹಗಲು ಬೆಳಕು ಇರುತ್ತದೆ. ಕಲ್ಪಿಸಿಕೊಳ್ಳಿ, ನಿಮಗಾಗಿ ರಾತ್ರಿ ಎಂಬುದೇ ಬಂದಿಲ್ಲ. ವಿಮಾನದಲ್ಲಿ ಕುಳಿತಾಗ ಹಗಲು, ಇಳಿದು ಬಂದಾಗಲೂ ಮತ್ತೆ ಹಗಲು. ಅಂದರೆ ನಿಮ್ಮ ರಾತ್ರಿ ಮತ್ತೊಂದು ಹಗಲಾಗಿ ಪರಿವರ್ತಿತವಾಗುತ್ತದೆ. ಇದು ಟೈಮ್ ಟ್ರಾವೆಲ್ನಂತೆ ತೋರುತ್ತದೆ, ಆದರೆ ಇದು ಸಂಪೂರ್ಣವಾಗಿ ವೈಜ್ಞಾನಿಕ ಸತ್ಯ. ಇದಕ್ಕೆ ಕಾರಣ ಭೂಮಿಯ ತಿರುಗುವಿಕೆಯ ವೇಗ, ಸೂರ್ಯನ ಸ್ಥಿತಿ ಮತ್ತು ನಮ್ಮ ಚಲನವಲನ. ಈಗ ಇನ್ನೊಂದು ಅದ್ಭುತ ಅನುಭವದ ಬಗ್ಗೆ ಮಾತನಾಡೋಣ. ಇದು ಇನ್ನೂ ಸುಲಭ ಮತ್ತು ಇನ್ನೂ ರೋಮಾಂಚನಕಾರಿ. ನೀವು ನಾರ್ವೆ, ಫಿನ್ಲ್ಯಾಂಡ್ ಅಥವಾ ಐಸ್ಲ್ಯಾಂಡ್ ದೇಶಗಳಿಗೆ ಹೋದರೆ ನೀವು ಜೀವನದಲ್ಲಿ ಎಂದಿಗೂ ಮರೆಯಲಾಗದ ದೃಶ್ಯವನ್ನು ಕಾಣುವಿರಿ. ಕಲ್ಪಿಸಿಕೊಳ್ಳಿ, ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಕೂಡ ಸೂರ್ಯ ಆಕಾಶದಲ್ಲಿ ಪ್ರಕಾಶಮಾನವಾಗಿ ಬೆಳಗುತ್ತಿರುವುದು. ಇದು ಸಿನಿಮಾ ದೃಶ್ಯವಲ್ಲ, ಯಾವುದೇ ಫ್ಯಾಂಟಸಿ ಅಲ್ಲ, ಇದು ನಿಜವಾದ ವೈಜ್ಞಾನಿಕ ಘಟನೆ. ಈ ದೇಶಗಳಲ್ಲಿ ಬೇಸಿಗೆ ತಿಂಗಳುಗಳಲ್ಲಿ ಸೂರ್ಯ ದಿನಗಟ್ಟಲೆ ಅಸ್ತಮಿಸುವುದೇ ಇಲ್ಲ. ಜನರು ಸೂರ್ಯನ ಬೆಳಕಿನಲ್ಲಿ ರಾತ್ರಿ ಸುತ್ತಾಡುತ್ತಾರೆ, ಸೈಕ್ಲಿಂಗ್ ಮಾಡುತ್ತಾರೆ, ಊಟ ಮಾಡುತ್ತಾರೆ, ಕಡಲ ತೀರದಲ್ಲಿ ಸಮಯ ಕಳೆಯುತ್ತಾರೆ. ಇಡೀ ರಾತ್ರಿಯು ಹಗಲಿನಷ್ಟೇ ಪ್ರಕಾಶಮಾನವಾಗಿರುತ್ತದೆ.
ನೀವು ಭಾರತದಿಂದ ನಾರ್ವೆಗೆ ಭೇಟಿ ನೀಡುವ ಯೋಜನೆ ಮಾಡಿಕೊಂಡಿದ್ದರೆ ಅಲ್ಲಿ ತಲುಪಲು ಸುಮಾರು ಏಳು ಸಾವಿರ ಕಿಲೋಮೀಟರ್ ದೂರ ಪ್ರಯಾಣಿಸಬೇಕಾಗುತ್ತದೆ. ವಿಮಾನದಲ್ಲಿ ಅದು ಸರಿಸುಮಾರು ಹತ್ತು ಗಂಟೆಗಳ ಪ್ರಯಾಣ. ಫಿನ್ಲ್ಯಾಂಡ್ನ ದೂರವು ಸುಮಾರು ಇದೇ ಆಗಿದೆ. ಆದರೆ ಐಸ್ಲ್ಯಾಂಡ್ ಸ್ವಲ್ಪ ದೂರ, ಸುಮಾರು ಒಂಬತ್ತು ಸಾವಿರ ಕಿಲೋಮೀಟರ್ ಮತ್ತು ಅಲ್ಲಿ ತಲುಪಲು ಬರೋಬ್ಬರಿ ಹನ್ನೆರಡು ಗಂಟೆಗಳು ಬೇಕಾಗುತ್ತದೆ. ಭೂಮಿಯ ಮೇಲೆ ಕೇವಲ ಆರು ಮೈಲಿ ದೂರದಲ್ಲೇ ರಾತ್ರಿ ಎಂಬುದೇ ಇಲ್ಲದ ಸ್ಥಳಗಳಿವೆ. ಮೇ ತಿಂಗಳಿಂದ ಜುಲೈವರೆಗೆ ನೀವು ಸರಿಯಾದ ಸಮಯದಲ್ಲಿ ಭೇಟಿ ನೀಡಿದರೆ ನೀವು ಇಪ್ಪತ್ನಾಲ್ಕು ಗಂಟೆಗಳು ಸೂರ್ಯನನ್ನು ಕಾಣಬಹುದು. ಅದು ನಿಜವಾಗಿಯೂ ವರ್ಣಿಸಲು ಕಷ್ಟವಾದ ಅನುಭವ, ಎಂದಿಗೂ ಮುಗಿಯದ ಹಗಲು. ಆದರೆ ನೆನಪಿರಲಿ, ಅಲ್ಲಿಗೆ ಹೋಗುವ ಮೊದಲು ಕೆಲವು ವಿಷಯಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದು ಅನಿವಾರ್ಯ. ಏಕೆಂದರೆ ಆ ಪ್ರದೇಶಗಳ ಹವಾಮಾನ ಮತ್ತು ಬೆಳಕಿನ ಅವಸ್ಥೆಗಳು ಸಾಮಾನ್ಯ ದೇಶಗಳಿಗಿಂತ ಸಂಪೂರ್ಣ ಭಿನ್ನ. ತಯಾರಿ ಇಲ್ಲದೆ ಹೋಗುವುದು ಸ್ವಲ್ಪ ಕಷ್ಟಕರವಾಗಬಹುದು. ಹೀಗಾಗಿ ನೀವು ಆ ದೇಶಗಳಿಗೆ ಪ್ರವಾಸಕ್ಕೆ ಹೋಗುವ ಯೋಜನೆ ಮಾಡಿಕೊಂಡಿದ್ದರೆ ಬೆಚ್ಚಗಿನ ಬಟ್ಟೆಗಳು, ಸ್ಲೀಪ್ ಮಾಸ್ಕ್ ಮತ್ತು ದೇಹವನ್ನು ಸಮತೋಲನಗೊಳಿಸಲು ಬೇಕಾದ ವಸ್ತುಗಳನ್ನು ನಿಮ್ಮ ಬ್ಯಾಗ್ನಲ್ಲಿ ಇಟ್ಟುಕೊಳ್ಳಲೇಬೇಕು. ಅಲ್ಲಿ ಇಪ್ಪತ್ನಾಲ್ಕು ಗಂಟೆ ಸೂರ್ಯ ಬೆಳಗುತ್ತಿದ್ದರೂ ಸಹ ತಾಪಮಾನ ತುಂಬ ತಂಪಾಗಿರುತ್ತದೆ. ಬೇಸಿಗೆಯಲ್ಲಿಯೂ ಜಾಕೆಟ್, ಬೂಟುಗಳು ಮತ್ತು ಬೆಚ್ಚಗಿನ ಬಟ್ಟೆಗಳ ಅಗತ್ಯ ಇದೆ. ಮತ್ತೊಂದು ಮುಖ್ಯ ವಿಷಯ, ಅಲ್ಲಿನ ನಿರಂತರ ಬೆಳಕು ನಿಮ್ಮ ಕಣ್ಣುಗಳಿಗೆ ಕಷ್ಟವಾಗಬಹುದು. ಆದ್ದರಿಂದ ಸನ್ಗ್ಲಾಸಸ್ ತೆಗೆದುಕೊಂಡು ಹೋಗುವುದು ಅತ್ಯಂತ ಮುಖ್ಯ. ಇಷ್ಟು ದೀರ್ಘ ಹಗಲಿನ ಮತ್ತೊಂದು ಸವಾಲು ನಿದ್ರೆ. ರಾತ್ರಿಯ ಕತ್ತಲೆ ಇಲ್ಲದ ಕಾರಣ ದೇಹವು ಯಾವಾಗ ಮಲಗಬೇಕೆಂದು ಸರಿಯಾಗಿ ಗ್ರಹಿಸುವುದಿಲ್ಲ. ಹೀಗಾಗಿ ಸ್ಲೀಪ್ ಮಾಸ್ಕ್ ಮತ್ತು ಕಿವಿ ಮುಚ್ಚುವ ಸಾಧನಗಳು, ನಿದ್ರೆ ನಿಯಂತ್ರಣಕ್ಕೆ ಬೇಕಾದ ಉಪಕರಣಗಳನ್ನು ತೆಗೆದುಕೊಂಡು ಹೋಗುವುದು ಉತ್ತಮ. ಭಾರತೀಯ ಆಹಾರ ಅಭ್ಯಾಸವಾಗಿದ್ದರೆ ಅಲ್ಲಿನ ಫುಡ್ ತಿನ್ನಲು ಕಷ್ಟವಾಗಬಹುದು. ಸೊ ರೆಡಿ ಟು ಈಟ್ ಊಟಗಳು, ಪ್ಯಾಕ್ಡ್ ಫುಡ್ ಇವುಗಳನ್ನು ಕೂಡ ತೆಗೆದುಕೊಂಡು ಹೋಗಬಹುದು. ಕೊನೆಯದಾಗಿ, ಅಲ್ಲಿ ಇಳಿದ ನಂತರ ಯಾವುದೇ ತೊಂದರೆ ಆಗದಂತೆ ಕರೆನ್ಸಿ ಎಕ್ಸ್ಚೇಂಜ್, ಸ್ಥಳೀಯ ಸಿಮ್ ಕಾರ್ಡ್ ಮತ್ತು ಇಂಟರ್ನೆಟ್ ಸೆಟ್ಟಿಂಗ್ಗಳನ್ನು ಮುಂಚಿತವಾಗಿ ಸಿದ್ಧಪಡಿಸಿಕೊಳ್ಳುವುದು ಬುದ್ಧಿವಂತಿಕೆಯ ಕೆಲಸ. ನೀವು ಸರಿಯಾದ ಯೋಜನೆ ಮತ್ತು ಸ್ವಲ್ಪ ಎಚ್ಚರಿಕೆಯಿಂದ ಈ ಪ್ರವಾಸವನ್ನು ಯೋಜಿಸಿದರೆ ಇದು ನಿಮ್ಮ ಜೀವನದ ಅತ್ಯಂತ ಸ್ಮರಣೀಯ ಯಾತ್ರೆಯಾಗಬಹುದು. ವೈಯಕ್ತಿಕವಾಗಿ ಹೇಳಬೇಕಾದರೆ ಇಂಥ ಸ್ಥಳಗಳ ಕಲ್ಪನೆಯು ನನ್ನನ್ನು ರೋಮಾಂಚನಗೊಳಿಸುತ್ತದೆ. ಅಷ್ಟು ಶಾಂತಿ, ಅಷ್ಟು ಬೆಳಕು ಮತ್ತು ಮಧ್ಯರಾತ್ರಿಯ ಸೂರ್ಯ, ಅದನ್ನು ನೇರವಾಗಿ ನೋಡುವ ಅನುಭವ ನಿಜವಾಗಿಯೂ ಅದ್ಭುತವಾಗಿರುತ್ತದೆ. ಇಲ್ಲಿ ಈಗ ಒಂದು ಪ್ರಶ್ನೆ, ನೀವು ಕೂಡ ಈ ಸ್ಥಳಗಳಿಗೆ ಹೋಗಲು ಇಷ್ಟಪಡುತ್ತೀರಾ? ಹೋಗಬೇಕು ಎನಿಸಿದರೆ ಯಾರ ಜೊತೆ ಹೋಗಲು ಬಯಸುತ್ತೀರಿ? ನಿಮ್ಮ ಉತ್ತರವನ್ನು ಕಾಮೆಂಟ್ ವಿಭಾಗದಲ್ಲಿ ತಿಳಿಸಿ, ಏಕೆಂದರೆ ನಿಮ್ಮ ಅಭಿಪ್ರಾಯವೇ ನಮ್ಮ ಮುಂದಿನ ಪ್ರವಾಸ ಕಥೆಗೆ ಸ್ಫೂರ್ತಿಯಾಗಬಹುದು. ಆದರೆ ಈಗ ಒಂದು ವಿಚಾರ ಯೋಚಿಸಿ, ಸೂರ್ಯ ತಿಂಗಳುಗಟ್ಟಲೆ ಮುಳುಗದೇ ಇರುವುದು ಬ್ರಹ್ಮಾಂಡದ ಪವಾಡವೇ? ಇಲ್ಲ, ಇದು ಸಂಪೂರ್ಣವಾಗಿ ಸರಳವಾದ ಒಂದು ವೈಜ್ಞಾನಿಕ ಕಾರಣದಿಂದ ಮಾತ್ರ ಸಂಭವಿಸುತ್ತದೆ. ಇದನ್ನು ಅರ್ಥ ಮಾಡಿಕೊಳ್ಳಲು ನಿಮಗೆ ಕೇವಲ ಕೆಲವು ಸೆಕೆಂಡ್ಗಳಷ್ಟೇ ಸಾಕು. ವಾಸ್ತವವಾಗಿ ಈ ಸಂಪೂರ್ಣ ಘಟನೆಯ ಮೂಲದಲ್ಲಿ ಭೂಮಿಯ ಓರೆತನ ಮತ್ತು ಅದರ ತಿರುಗುವಿಕೆ ಇದೆ. ಭೂಮಿಯು ತನ್ನ ಅಕ್ಷದ ಮೇಲೆ ಸ್ವಲ್ಪ ಓರೆಯಾಗಿ ತಿರುಗುತ್ತದೆ. ಇದರಿಂದಾಗಿ ಭೂಮಿಯು ಸೂರ್ಯನ ಕಡೆಗೆ ಓರೆಯಾಗಿರುವ ಋತುಗಳಲ್ಲಿ ಧ್ರುವ ಪ್ರದೇಶಗಳಲ್ಲಿ ದೀರ್ಘಕಾಲ ಸೂರ್ಯ ಅಸ್ತಮಿಸುವುದೇ ಇಲ್ಲ.
ಆದರೆ ಈಗ ಇನ್ನೊಂದು ರೋಮಾಂಚನಕಾರಿ ಪ್ರಶ್ನೆ. ಒಂದು ದಿನ ಭೂಮಿಯು ತಿರುಗುವುದನ್ನು ನಿಲ್ಲಿಸಿದರೆ ಏನಾಗುತ್ತದೆ? ಇದು ಭಯಾನಕವಾಗಿ ಕೇಳಿಸಬಹುದು, ಆದರೆ ವಾಸ್ತವಿಕತೆ ಅದಕ್ಕಿಂತಲೂ ಹೆಚ್ಚು ಭಯಾನಕ. ಭೂಮಿಯ ತಿರುಗುವಿಕೆ ನಿಂತ ಕ್ಷಣ ನಮ್ಮ ಜೀವನದ ಅತ್ಯಂತ ಸಾಮಾನ್ಯ ಘಟನೆಗಳಾದ ಸೂರ್ಯೋದಯ, ಮಧ್ಯಾಹ್ನದ ಸೂರ್ಯ, ತಂಪಾದ ರಾತ್ರಿ, ಗಾಳಿ ಇವೆಲ್ಲವೂ ಶಾಶ್ವತವಾಗಿ ಕಣ್ಮರೆಯಾಗುತ್ತದೆ. ಭೂಮಿಯ ಒಂದು ಭಾಗವು ಸದಾ ಸೂರ್ಯನ ಕಿಡಿಕಾರುವ ಬೆಳಕಿನಲ್ಲಿ ಸುಡುತ್ತವೆ. ಇನ್ನೊಂದು ಭಾಗವು ಶಾಶ್ವತ ಕತ್ತಲೆಯಲ್ಲೇ ಹಿಮವಾಗಿ ಜಡವಾಗಿರುತ್ತದೆ. ಹಗಲಿನ ಭಾಗದಲ್ಲಿ ತಾಪಮಾನ ಅಪಾರವಾಗಿ ಏರಿ ಭೂಮಿ ಸುಡಲು ಆರಂಭಿಸುತ್ತದೆ. ಸಾಗರಗಳು ಆವಿಯಾಗಿ ಮಾಯವಾಗುತ್ತವೆ. ಮನುಷ್ಯ ಜೀವನ ಅಲ್ಲಿ ಅಸಾಧ್ಯ. ರಾತ್ರಿಯ ಭಾಗದಲ್ಲಿ ತಾಪಮಾನ ತೀವ್ರವಾಗಿ ಕುಸಿಯುತ್ತದೆ. ನೀರು, ಮರಗಳು, ಪ್ರಾಣಿಗಳು ಮತ್ತು ಮನುಷ್ಯರು ಸಹ ಹಿಮದಂತೆ ಜಡವಾಗುತ್ತಾರೆ. ಎಲ್ಲವೂ ಮಂಜುಗಡ್ಡೆಯಾಗಿ ಬದಲಾಗುತ್ತದೆ. ಸಮಯ ಎಂಬ ಕಲ್ಪನೆ ಕಣ್ಮರೆಯಾಗುತ್ತದೆ. ಮುಂಜಾನೆ ಇಲ್ಲ, ಸಂಜೆನೂ ಇಲ್ಲ. ಒಂದು ಕಡೆ ದಹಿಸುವ ಸೂರ್ಯ, ಮತ್ತೊಂದೆಡೆ ಶಾಶ್ವತ ಹಿಮ. ಅಂದರೆ ಭೂಮಿಯ ತಿರುಗುವಿಕೆ ನಿಂತರೆ ಜೀವನ ನಿಂತು ಹೋಗುತ್ತದೆ. ನಾವು ಪ್ರತಿದಿನ ಹೇಳುವ ಸೂರ್ಯಾಸ್ತ ಎಂಬ ಮಾತು ವಾಸ್ತವದಲ್ಲಿ ಅದು ಕೇವಲ ಒಂದು ಭ್ರಮೆ. ಸೂರ್ಯ ಎಲ್ಲಿಗೂ ಹೋಗುವುದಿಲ್ಲ. ನಾವು, ಭೂಮಿಯು ನಮ್ಮ ಅಕ್ಷದ ಮೇಲೆ ತಿರುಗುತ್ತೇವೆ. ಈ ತಿರುಗುವಿಕೆಯೇ ನಮ್ಮ ಜೀವನವನ್ನು ಮುಂದಕ್ಕೆ ಸಾಗಿಸುತ್ತದೆ. ಈ ಚಲನೆಯೇ ಹಗಲು ರಾತ್ರಿಯ ಸುಂದರ ಚಕ್ರವನ್ನು ನಿರ್ಮಿಸುತ್ತದೆ. ಹೀಗಾಗಿ ಮುಂದಿನ ಬಾರಿ ಸೂರ್ಯಾಸ್ತವನ್ನು ನೋಡಿದಾಗ ಒಂದು ಕ್ಷಣ ಯೋಚಿಸಿ. ಅದು ಎಂದಿಗೂ ನಿಲ್ಲದ ಸಮಯದ ಅನಂತ ಪ್ರಯಾಣದ ಸಂಕೇತ. ಹಗಲು ಹೊಸ ಬೆಳಕು, ಹೊಸ ಭರವಸೆ ಮತ್ತು ಹೊಸ ದಿಕ್ಕನ್ನು ತರುತ್ತದೆ. ಆದರೆ ನಿಮಗೆ ಗೊತ್ತೇ, ಈ ಹಗಲು ರಾತ್ರಿಯನ್ನು ನೀಡುತ್ತಿರುವ ಭೂಮಿಯೇ ತನ್ನ ವೇಗವನ್ನು ನಿಧಾನವಾಗಿ ಕಳೆದುಕೊಳ್ಳುತ್ತಿದೆ. ವಿಜ್ಞಾನಿಗಳ ಪ್ರಕಾರ ಪ್ರತಿ ನೂರು ವರ್ಷಕ್ಕೆ ಹಗಲು ಸುಮಾರು ಒಂದು ಪಾಯಿಂಟ್ ಏಳು ಮಿಲಿ ಸೆಕೆಂಡ್ ಹೆಚ್ಚಾಗುತ್ತಿದೆ. ಅಂದರೆ ಭೂಮಿಯ ತಿರುಗುವಿಕೆ ಮೊದಲಿನಷ್ಟು ವೇಗವಾಗಿಲ್ಲ. ಈ ಗತಿಯಲ್ಲಿ ಮುಂದುವರೆದರೆ ಒಂದು ಮಿಲಿಯನ್ ವರ್ಷದ ನಂತರ ನಮ್ಮ ದಿನದ ಉದ್ದವು ಇಂದಿನ ಇಪ್ಪತ್ನಾಲ್ಕು ಗಂಟೆಗಳಲ್ಲ, ಬದಲಾಗಿ ಇಪ್ಪತ್ತೈದು ಅಥವಾ ಇಪ್ಪತ್ತಾರು ಗಂಟೆಗಳಾಗಿರಬಹುದು. ಸಮಯ ನಿಲ್ಲುವುದಿಲ್ಲ, ಆದರೆ ಅದರ ವೇಗ ಬದಲಾಗುತ್ತದೆ. ಇದರಿಂದ ನಾವು ಕಲಿಯಬೇಕಾದ ಒಂದು ಮಹತ್ವದ ಸಂಗತಿ ಎಂದರೆ, ಈ ವಿಶ್ವದಲ್ಲಿ ಯಾವುದೂ ಶಾಶ್ವತವಲ್ಲ, ಎಲ್ಲವೂ ಬದಲಾಗುತ್ತಲೇ ಇರುತ್ತದೆ. ಹೌದು, ಎಲ್ಲವೂ ವಿಕಸನಗೊಳ್ಳುತ್ತಿದೆ. ಸಮಯ ಸ್ಥಿರವಲ್ಲ. ಬ್ರಹ್ಮಾಂಡದಲ್ಲಿ ಎಲ್ಲವೂ ಬದಲಾಗುತ್ತದೆ, ಆದರೆ ನಮ್ಮ ಕೌತುಕ ಮತ್ತು ವಿಜ್ಞಾನ ಪ್ರೀತಿ ಮಾತ್ರ ಬದಲಾಗುವುದಿಲ್ಲ. ಹೊಸ ವಿಷಯಗಳು, ಹೊಸ ಆಚಾರಗಳು, ಹೊಸ ವೈಜ್ಞಾನಿಕ ಮಾಹಿತಿ ಇವೆಲ್ಲವನ್ನು ನಿಮಗೆ ತಲುಪಿಸಲು ನಾವು ವಿಡಿಯೋಗಳನ್ನು ಮುಂದುವರಿಸುತ್ತೇವೆ. ಹೀಗಾಗಿ ಈ ವಿಡಿಯೋ ನಿಮಗೆ ಸ್ವಲ್ಪವಾದರೂ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಇದು mythkura, ಸತ್ಯ ಮತ್ತು ರಹಸ್ಯಗಳ ಸಂಗಮ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.